ಇವತ್ತು ನಾವು ವಿಜ್ಞಾನ ವಿಷಯದಲ್ಲಿ ಬರುವಂತಹ ಬಹು ಆಯ್ಕೆ ಪ್ರಶ್ನೆಗಳು ಮಲ್ಟಿಪಲ್ ಚೈಸ್ ಕ್ವಶನ್ಸ್ಗೆ ಉತ್ತರಗಳನ್ನು ನೋಡೋಣ ಮೊದಲನೇದಾಗಿ ವಿದ್ಯುತ್ ಕಾಂತೀಯ ಪ್ರೇರಣೆಯ ತತ್ವದ ಮೇಲೆ ಕಾರ್ಯನಿರ್ವಹಿಸುವ ಸಾಧನ ದ ಡಿವೈಸ್ ದಟ್ ವರ್ಕ್ಸ್ ಆನ್ ದಿ ಪ್ರಿನ್ಸಿಪಲ್ ಆಫ್ ಎಲೆಕ್ಟ್ರೋಮ್ಯಾಗ್ನೆಟಿಕ್ ಇಂಡಕ್ಷನ್ ಈಸ್ ದ ಆನ್ಸರ್ ಈಸ್ ಅ ಎ ವಿದ್ಯುತ್ ಜನಕ ಅಥವಾ ಎಲೆಕ್ಟ್ರಿಕ್ ಜನರೇಟರ್ ಆನ್ಸರ್ ಫಾರ್ ಎಲೆಕ್ಟ್ರಿಕ್ ಜನರೇಟರ್ ನೆಕ್ಸ್ಟ್ ಮೂವತ್ತು ಓಂ ರೋಧ ಹೊಂದಿರುವ ಒಂದು ವಿದ್ಯುತ್ ದೀಪ ಮತ್ತು ಆರು ಓಂ ರೋಧವನ್ನು ಹೊಂದಿರುವ ವಾಹಕವನ್ನು ಸರಣಿಯಲ್ಲಿ ನೈನ್ ವೋಲ್ಟ್ನ ಕೋಶಕ್ಕೆ ಚಿತ್ರದಲ್ಲಿರುವಂತೆ ಜೋಡಿಸಲಾಗಿದೆ ಮಂಡಲದಲ್ಲಿ ಪ್ರವಹಿಸುತ್ತಿರುವ ಒಟ್ಟು ವಿದ್ಯುತ್ ಪ್ರವಾಹ ಪ್ರಶ್ನೆ ಎನ್ ಎಲೆಕ್ಟ್ರಿಕ್ ಲ್ಯಾಂಪ್ whose resistance is 30 ohm and a conductor of 6 ohm resistance are connected in series to 9-volt battery as shown in the figure. The total current flowing in the current is. So see this is an given figure and the resistance are one is 6 ohm and another one is 30 ohm. And we calculate the total current flowing in the circuit. ದ ಸರ್ಕ್ಯೂಟ್ ಈಸ್ ಕನೆಕ್ಟೆಡ್ ಟು ನೈನ್ ವೋಲ್ಟ್ ಬ್ಯಾಟ್ರಿ ದೆನ್ ವಿತ್ ಅಪ್ಲೈಯಿಂಗ್ ದ ಓಮ್ಸ್ ಲಾ ಇಲ್ಲಿ ಓಮ್ಸ್ ಲಾವನ್ನು ಅಪ್ಲೈ ಮಾಡೋದ್ರ ಮೂಲಕ ನಮ್ಗೆ ಗೊತ್ತಿದೆ ವಿ ಈಜ್ ಈಕ್ವಲ್ ಟು ಐ ಇನ್ ಟು ಆರ್ ಸೊ ಇಲ್ಲಿ ಐ ಕಂಡು ಹಿಡೋ ಹೇಳಿದರೆ ವೆ ಕ್ಯಾಲ್ಕುಲೇಟ್ ದ ವ್ಯಾಲ್ಯೂ ಆಫ್ ಐ ಐ ಐ ಈಜ್ ಈಕ್ವಲ್ ಟು ವಿ ಬೈ ಆರ್ ದೇ ಆರ್ ಗಿವನ್ ದ ವ್ಯಾಲ್ಯೂ ಆಫ್ ವಿ ವಿ ವಿಜ್ ನೈನ್ ಆ್ಯಂಡ್ ಆರ್ ಈಸ್ ವಿ ವಿಲ್ ಆ್ಯಡ್ ದೀಸ್ ಆರ್ ಬೋತ್ ಸಿರೀಸ್ ಕನೆಕ್ಷನ್ And six ohm and thirty ohm they both add we get thirty six and we will divide nine by thirty six the value is zero point two five ampere hence the answer for the question is C 0 0.25 0 0.25 Uttara next question ಸೌರ ಕುಕ್ಕರ್ನ ಒಳಭಾಗಕ್ಕೆ ಕಪ್ಪು ಬಣ್ಣವನ್ನು ಬಳಿಯಲು ಕಾರಣ ಇದು ದ ಇನ್ನರ್ ವಾಲ್ ಆಫ್ ದ ಸೋಲಾರ್ ಕುಕ್ಕರ್ ಈಸ್ ಪೇಂಟೆಡ್ ಬ್ಲಾಕ್ ಬಿಕಾಸ್ ದಿಸ್ ಸೊ ಆಪ್ಷನ್ಸ್ ಬೆಳಕನ್ನು ಪ್ರತಿಫಲಿಸುತ್ತದೆ ಸೌರ ಕಿರಣಗಳನ್ನು ಕೇಂದ್ರೀಕರಿಸುತ್ತದೆ ತುಕ್ಕು ಹಿಡಿಯುವುದನ್ನು ತಡೆಗಟ್ಟುತ್ತದೆ ಹೆಚ್ಚು ಶಾಖವನ್ನು ಹೀರಿಕೊಳ್ಳುತ್ತದೆ ದ ಆಪ್ಷನ್ಸ್ ಆರ್ ಎ ರಿಫ್ಲೆಕ್ಟ್ಸ್ ಲೈಟ್ ಬಿ ಕನ್ವರ್ಜಿಸ್ ಸೋಲಾರ್ ರೇಡಿಯೇಷನ್ಸ್ ಪ್ರಿವೆಂಟ್ಸ್ ಫ್ರಮ್ ರಸ್ಟಿಂಗ್ ಅಬ್ಸಾರ್ಬ್ಸ್ ಮೋರ್ ಹೀಟ್ ದ ಆನ್ಸರ್ ಈಸ್ ದ ಡಿ ಅಬ್ಸಾರ್ಬ್ಸ್ ಮೋರ್ ಹೀಟ್ ಇದು ಉತ್ತರ ಹೆಚ್ಚು ಶಾಖವನ್ನು ಹೀರಿಕೊಳ್ಳುತ್ತದೆ ನೆಕ್ಸ್ಟು ವಿದ್ಯುತ್ ಬಲ್ಪ್ನ ತಂತುಗಳಲ್ಲಿ ಬಳಸುವ ಲೋಹ ದ ಮೆಟಲ್ ಯೂಸ್ಡ್ ಇನ್ ದ ಫಿಲಾಮೆಂಟ್ ಆಫ್ ಎನ್ ಎಲೆಕ್ಟ್ರಿಕ್ ಬಲ್ಪ್ ಈಸ್ ಆನ್ಸರ್ ಫಾರ್ ದಿಸ್ ಕ್ವಶನ್ ಈಸ್ ಬಿ ಟಂಗ್ಸ್ಟನ್ ಟಂಗ್ಸ್ಟನ್ ನೆಕ್ಸ್ಟ್ ತಾಮ್ರದ ಆಯತಾಕಾರದ ತಂತಿಯ ಸುರುಳಿಯನ್ನು ಕಾಂತಕ್ಷೇತ್ರದಲ್ಲಿ ತಿರುಗಿಸಿದಾಗ ಪ್ರೇರಿತ ವಿದ್ಯುತ್ ಪ್ರವಾಹದ ದಿಕ್ಕು ಪ್ರತಿ ಬಾರಿ ಬದಲಾಗುವುದು ಅ ರೆಕ್ಟ್ಯಾಂಗ್ಯುಲರ್ ಕಾಯಿಲ್ ಆಫ್ ಅ ಕಾಪರ್ ವೈಯರ್ ಈಸ್ ರೊಟೇಟೆಡ್ ಇನ್ ಎ ಮ್ಯಾಗ್ನೆಟಿಕ್ ಫೀಲ್ಡ್ ದ ಡೈರೆಕ್ಷನ್ ಆಫ್ ದ ಇಂಡಿವಿಜುವಲ್ ಕರೆಂಟ್ ಚೇಂಜಸ್ ಒನ್ಸ್ ಇನ್ ಈಚ್ ಆನ್ಸರ್ ಈಸ್ ಸಿ ಅರ್ಧ ಸುತ್ತಿಗೊಮ್ಮೆ ಸಿ ಇಸ್ ಹಾಬ್ ರೆವೊಲ್ಯೂಷನ್ ದಿಸ್ ಇಸ್ ದ ಆನ್ಸರ್ ನೆಕ್ಸ್ಟ್ ಕ್ವಶನ್ ಒಂದು ಮಸೂರದ ಸಂಗಮ ದೂರವು ಪ್ಲಸ್ ಜೀರೋ ಪಾಯಿಂಟ್ ಫೈವ್ ಜೀರೋ ಮೀಟರ್ ಆದರೆ ಮಸೂರದ ಸಾಮರ್ಥ್ಯ ಮತ್ತು ವಿಧ ದ ಫೋಕಲ್ ಲೆಂತ್ ಆಫ್ ಅ ಲೆನ್ಸ್ ಈಸ್ ಪ್ಲಸ್ ಜೀರೋ ಪಾಯಿಂಟ್ ಫೈವ್ ಜೀರೋ ಮೀಟರ್ ದ ಪವರ್ ಆಫ್ ದ ಲೆನ್ಸ್ ಆ್ಯಂಡ್ ದ ಟೈಪ್ ಆರ್ ಹಿಯರ್ ಯು ಮೆಸ್ ಸಿ ಹಿಯರ್ ದ ಸೈನ್ ಗಿವನ್ ಈಸ್ ಪ್ಲಸ್ ಜೀರೋ ಪಾಯಿಂಟ್ ಫೈವ್ ಮೀಟರ್ ಹೆನ್ಸ್ ದ ಆನ್ಸರ್ ಫಾರ್ ದಿಸ್ ಕ್ವಶನ್ ಈಸ್ ಎ ಪ್ಲಸ್ ಟೂ ಪಾಯಿಂಟ್ ಜೀರೋ ಡಿ ಆ್ಯಂಡ್ ದ ಲೆನ್ಸ್ ಈಸ್ ಕಾನ್ವೆಕ್ಸ್ ಲೆನ್ಸ್ ನೆಕ್ಸ್ಟ್ ಕ್ವೆಶನ್ ವಿದ್ಯುತ್ ಮಂಡಲದಲ್ಲಿ ರೋದವನ್ನು ಬದಲಾಯಿಸಲು ಬಳಸುವ ಸಾಧನ ಅ ಡಿವೈಸ್ ಯೂಸ್ಡ್ ಟು ಚೇಂಜ್ ದ ರೆಜಿಸ್ಟನ್ಸ್ ಇನ್ ದ ಎಲೆಕ್ಟ್ರಿಕ್ ಸರ್ಕ್ಯೂಟ್ ಈಸ್ ಸೊ ಆನ್ಸರ್ ಫಾರ್ ದಿಸ್ ಕ್ವಶನ್ ಈಸ್ ರಿಯೋಸ್ಟಾರ್ಟ್ ರಿಯೋ ಸ್ಟಾರ್ಟ್ ನೆಕ್ಸ್ಟ್ ಕ್ವಶನ್ ಒಂದು ಸೊಲೆನಾಯ್ಡ್ನ ಒಳಭಾಗದಲ್ಲಿ ಕಾಂತೀಯ ಬಲರೇಖೆಗಳು ಸಮಾಂತರ ಸರಳ ರೇಖೆಗಳಂತೆ ಇರುತ್ತವೆ ಇದಕ್ಕೆ ಕಾರಣ ಸೊಲೆನೈಡ್ನ ಒಳಭಾಗದಲ್ಲಿ ಕಾಂತ ಕ್ಷೇತ್ರವು ದ ಮ್ಯಾಗ್ನೆಟಿಕ್ ಫೀಡ್ ಲೈನ್ಸ್ ಇನ್ಸೈಡ್ ಎ ಸೊಲೆನಾಯ್ಡ್ ಆರ್ ಇನ್ ದ ಫಾರ್ಮ್ ಆಫ್ ಪ್ಯಾರಲಲ್ ಸ್ಟ್ರೇಟ್ ಲೈನ್ಸ್ ದ ರೀಸನ್ ಫಾರ್ ದಿಸ್ ಈಸ್ ದ ಮ್ಯಾಗ್ನೆಟಿಕ್ ಫೀಲ್ಡ್ ಇನ್ಸೈಡ್ ದ ಸೊಲೆನಾಯ್ಡ್ ಈಸ್ ಆನ್ಸರ್ ಫಾರ್ ದಿಸ್ ಕ್ವಶನ್ ಈಸ್ ಯುನಿಫಾರ್ಮ್ ಆಪ್ಷನ್ ಬಿ ಏಕರೂಪವಾಗಿರುತ್ತದೆ ಒಂದು ವಸ್ತುವನ್ನು ಮಸೂರದ ಪ್ರಧಾನ ಸಂಗಮ ಎಫ್ ಒನ್ ಮತ್ತು ಧೃಕ್ ಕೇಂದ್ರ ಓಗಳ ನಡುವೆ ಇರಿಸಿದಾಗ ಉಂಟಾಗುವ ಪ್ರತಿಬಿಂಬದ ಸ್ವಭಾವ ಮತ್ತು ಗಾತ್ರ ದ ನೇಚರ್ ಆ್ಯಂಡ್ ದ ಸೈಜ್ ಆಫ್ ದ ಇಮೇಜ್ ಫಾರ್ಮ್ಡ್ ವೆನ್ ಎನ್ ಆಬ್ಜೆಕ್ಟ್ ಈಸ್ ಕೆಪ್ಟ್ ಬಿಟ್ವೀನ್ ದ ಪ್ರಿನ್ಸಿಪಲ್ ಫೋಕಸ್ ಎಫ್ ಒನ್ ಆ್ಯಂಡ್ ಆಪ್ಟಿಕಲ್ ಸೆಂಟರ್ ಓ ಆಫ್ ದ ಕಾನ್ವೆಕ್ಸ್ ಲೆನ್ಸ್ ಆನ್ಸರ್ ಈಸ್ ಎ ವರ್ಚುವಲ್ ಇರೆಕ್ಟ್ ಆಂಡ್ ಎಂಡ್ಲಾರ್ಜ್ಡ್ ಮಿಥ್ಯಾ ನೇರ ಮತ್ತು ದೊಡ್ಡದಾಗಿರುತ್ತದೆ ನೆಕ್ಸ್ಟ್ ಕ್ವೆಶನ್ ವಿದ್ಯುತ್ ಶಕ್ತಿಯನ್ನು ಯಾಂತ್ರಿಕ ಶಕ್ತಿಯನ್ನಾಗಿ ಪರಿವರ್ತಿಸುವ ಸಾಧನ ದ ಡಿವೈಸ್ ದಟ್ ಕನ್ವರ್ಟ್ಸ್ ಎಲೆಕ್ಟ್ರಿಕಲ್ ಎನರ್ಜಿ ಇಂಟು ಮೆಕ್ಯಾನಿಕಲ್ ಎನರ್ಜಿ ಈಸ್ ಆನ್ಸರ್ ಫಾರ್ ದಿಸ್ ಕ್ವಶನ್ ಈಸ್ ಎಲೆಕ್ಟ್ರಿಕ್ ಮೋಟಾರ್ ಡಿ ಓಮ್ ಎಂಬುವುದು ಇದರ ಎಸ್ಸೈ ಏಕಮಾನವಾಗಿದೆ ಓಮ್ ಇಸ್ ದ ಎಸ್ಸೈ ಯೂನಿಟ್ ಆಫ್ ಆನ್ಸರ್ ಈಸ್ ಬಿ ರೆಜಿಸ್ಟನ್ಸ್ ನೆಕ್ಸ್ಟ್ ಕ್ವೆಶನ್ ಕೆಳಗಿನ ಕೋಷ್ಟಕವನ್ನು ಗಮನಿಸಿ ದ್ರವ್ಯ ಮಾಧ್ಯಮ ವಕ್ರೀಭವನ ಸೂಚ್ಯಾಂಕ ಪಿಯ ವಕ್ರೀಭವನ ಸೂಚ್ಯಾಂಕ ಒನ್ ಪಾಯಿಂಟ್ ಫೈವ್ ಟು ಕ್ಯೂನ ವಕ್ರೀಭವನ ಸೂಚ್ಯಾಂಕ ಒನ್ ಪಾಯಿಂಟ್ ಫೋರ್ ಫೋರ್ ಆರ್ನ ವಕ್ರೀಭವನ ಸೂಚ್ಯಾಂಕ ಟೂ ಪಾಯಿಂಟ್ ಫೋರ್ ಟು ಎಸ್ನ ವಕ್ರೀಭವನ ಸೂಚ್ಯಾಂಕ ಒನ್ ಪಾಯಿಂಟ್ ತ್ರೀ ತ್ರೀ ಇದರಲ್ಲಿ ಯಾವ ದ್ರವ್ಯ ಮಾಧ್ಯಮದಲ್ಲಿ ಬೆಳಕಿನ ವೇಗ ಅತ್ಯಂತ ಹೆಚ್ಚು ದ ಕ್ವಶನ್ ಈಸ್ ಅಬ್ಸರ್ವ್ ದ ಫಾಲೋವಿಂಗ್ ಟೇಬಲ್ ಹಿಯರ್ ದ ಗಿವನ್ ಮಟೀರಿಯಲ್ ಮೀಡಿಯಮ್ ಆ್ಯಂಡ್ ರಿಫ್ರ್ಯಾಕ್ಟಿವ್ ಇಂಡೆಕ್ಸ್ the material medium p have refractive index 1.52 q have 1.44 r have 2.42 s have 1.33 then in which material medium the speed of light is very high the answer for this question is c s media have a very high speed of light next ನ್ಯೂಕ್ಲಿಯರ್ ವಿದ್ಯುತ್ ಕ್ರಿಯಾಕಾರಿಯಲ್ಲಿ ಶಕ್ತಿಯ ಮೂಲ ದ ಸೋರ್ಸ್ ಆಫ್ ದ ಎನರ್ಜಿ ಇನ್ ನ್ಯೂಕ್ಲಿಯರ್ ಪವರ್ ರಿಯಾಕ್ಟರ್ ಆನ್ಸರ್ ಈಸ್ ಬಿ ನಿಯಂತ್ರಿತ ಸರಪಣಿ ನ್ಯೂಕ್ಲಿಯರ್ ವಿದಳನ ಕ್ರಿಯೆ ಕಂಟ್ರೋಲ್ಡ್ ನ್ಯೂಕ್ಲಿಯರ್ ಫಿಜನ್ ಚೈನ್ ರಿಯಾಕ್ಷನ್ ನೆಕ್ಸ್ಟ್ ಈ ಕೆಳಗಿನವುಗಳಲ್ಲಿ ಪೀನ ಮಸೂರದ ಒಂದು ಗುಣ ಇದು ಒನ್ ಪ್ರಾಪರ್ಟಿ ಆಫ್ ಅ ಕಾನ್ವೆಕ್ಸ್ ಲೆನ್ಸ್ ಅಮಾಂಗ್ ದ ಫಾಲೋವಿಂಗ್ ಇಸ್ ದ್ಯಾಟ್ ಇಟ್ ಆನ್ಸರ್ ಇಸ್ ಡಿ ಅಂಚುಗಳಲ್ಲಿ ತೆಳುವಾಗಿದ್ದು ಮಧ್ಯದಲ್ಲಿ ದಪ್ಪವಾಗಿರುತ್ತದೆ ಆನ್ಸರೀಸ್ ಈಸ್ ಥಿನ್ನರ್ ಅಟ್ ದ ಎಜ್ ಆ್ಯಂಡ್ ಥಿಕ್ಕರ್ ಅಟ್ ದ ಮಿಡ್ಲ್ ನೆಕ್ಸ್ಟ್ ಆಮ್ಲ ಮತ್ತು ಪ್ರತ್ಯಾಮ್ಲಗಳೆರಡರ ಜೊತೆಗೆ ವರ್ತಿಸಿದಾಗ ಲವಣ ಮತ್ತು ನೀರನ್ನು ಉತ್ಪತ್ತಿ ಮಾಡುವ ಸಂಯುಕ್ತ ಆ ಕಂಪೌಂಡ್ that react with both acids as well as bases to produce salt and water is we called answer is aluminum oxide and it is called amphoteric oxide the oxide they react with both acids and bases that oxides were called amphoteric oxides and aluminum oxide is amphoteric oxide next propanal rachana ಸೂತ್ರ ದ ಸ್ಟ್ರಕ್ಚರಲ್ ಫಾರ್ಮುಲಾ ಆಫ್ ಪ್ರೊಪೆನಾಲ್ ಈಜ್ ದ ಆನ್ಸರ್ ಈಸ್ ಸಿ ಧಾತುಗಳ ಗುಣಗಳು ಅವುಗಳ ಪರಮಾಣು ಸಂಖ್ಯೆಯ ಆವರ್ತನೆಯ ಪುನರಾವರ್ತನೆಗಳು ಈ ನಿಯಮವನ್ನು ಪ್ರತಿಪಾದಿಸಿದವರು ಪ್ರಾಪರ್ಟೀಸ್ ಆಫ್ ಎಲಿಮೆಂಟ್ಸ್ ಆರ್ ಅ ಪಿರಿಯಾಡಿಕ್ ಫಂಕ್ಷನ್ಸ್ ಆಫ್ ದೇರ್ ಅಟಾಮಿಕ್ ನಂಬರ್ ದಿಸ್ ಲಾ ವಾಸ್ ಪ್ರೊಪೋಸ್ಡ್ ಬೈ ಆನ್ಸರ್ ಈಸ್ ಡಿ ಹೆನ್ರಿ ಮೋಸ್ಲೆ ನೆಕ್ಸ್ಟ್ ಈ ಕೆಳಗಿನ ರಾಸಾಯನಿಕ ಕ್ರಿಯೆಗಳನ್ನು ಗಮನಿಸಿ ಎಫ್ ಇ ಪ್ಲಸ್ ಸಿ ಯು ಎಸ್ ಒ ಫೋರ್ ಗ್ಯೂಸ್ ರಷ್ಟು ಎಫ್ ಇ ಎಸ್ ಒ ಫೋರ್ ಪ್ಲಸ್ ಸಿ ಯು ಜೆಡ್ ಎನ್ ಪ್ಲಸ್ ಎಫ್ ಇ ಎಸ್ ಒ ಫೋರ್ ಗಿವ್ಸ್ ಗ್ಯೂಝ್ರೆಸ್ಟು ಜೆಡ್ ಎನ್ ಎಸ್ ಒ ಫೋರ್ ಪ್ಲಸ್ ಎಫ್ ಇ ಮೇಲಿನ ಕ್ರಿಯೆಗಳಲ್ಲಿರುವ ಲೋಹಗಳ ಕ್ರಿಯಾಶೀಲತೆಯ ಇಳಿಕೆಯ ಕ್ರಮ ಅಬ್ಸರ್ವ್ ದ ಫಾಲೋವಿಂಗ್ ಕೆಮಿಕಲ್ ರಿಯಾಕ್ಷನ್ ಎಟ್ ಈಸ್ ಎಫ್ ಇ ಪ್ಲಸ್ ಸಿ ವಿ ಎಸ್ ಒ ಫೋರ್ ಗ್ಯೂಸ್ ರಜ್ ಟು ಎಫ್ ಇ ಎಸ್ ಒ ಫೋರ್ ಪ್ಲಸ್ ಸಿ ಯು ಜೆಡ್ ಎನ್ ಪ್ಲಸ್ ಎಫ್ ಇ ಎಸ್ ಒ ಫೋರ್ ಗ್ಯೂಸ್ ರಜ್ ಟು ಜೆಡ್ ಎನ್ ಎಸ್ ಒ ಫೋರ್ ಪ್ಲಸ್ ಎಫ್ ಇ ದಿಕ್ರೀಸಿಂಗ್ ಆರ್ಡರ್ ಆಫ್ ರಿಯಾಕ್ಟಿವಿಟಿ ಆಫ್ ದ ಮೆಟಲ್ಸ್ ಇನ್ ದ ಅಬೌವ್ ರಿಯಾಕ್ಷನ್ ಈಸ್ ಆನ್ಸರ್ ಎ ಜಿಂಕ್ ಐರನ್ ಅಂಡ್ ಕಾಪರ್ ನೆಕ್ಸ್ಟ್ ಒಂದು ಧಾತುವಿನ ಪರಮಾಣು ಸಂಖ್ಯೆ ಇಪ್ಪತ್ತು ಆಗಿದೆ ಆಧುನಿಕ ಆವರ್ತ ಕೋಷ್ಟಕದಲ್ಲಿ ಅದರ ಆವರ್ತ ಸಂಖ್ಯೆ ದ ಅಟಮಿಕ್ ನಂಬರ್ ಆಫ್ ಎಲಿಮೆಂಟ್ ಈಸ್ ಟ್ವೆಂಟಿ ಇನ್ ದ ಮೋಡರ್ನ್ ಟೇಬಲ್ ದಿಸ್ ಎಲಿಮೆಂಟ್ಸ್ ಬಿಲಾಂಗ್ ಟು ದ ಪೀರಿಯಡ್ ಆನ್ಸರ್ ಈಸ್ ಸಿ ಫೋರ್ ನೆಕ್ಸ್ಟ್ ಒಂದು ಬೆಂಜಿನ್ ಅಣುವಿನ ರಚನೆಯಲ್ಲಿರುವ ಏಕಬಂಧಗಳು ಮತ್ತು ದ್ವಿಬಂಧಗಳ ಸಂಖ್ಯೆ ಕ್ರಮವಾಗಿ ದ ನಂಬರ್ ಆಫ್ ಸಿಂಗಲ್ ಬಾಂಡ್ಸ್ ಆ್ಯಂಡ್ ಡಬಲ್ ಬಾಂಡ್ಸ್ ಪ್ರಸೆಂಟ್ ಇನ್ ದ ಸ್ಟ್ರಕ್ಚರ್ ಆಫ್ ಬೆಂಜಿನ್ ಮೊಲೆಕ್ಯೂಲ್ ರೆಸ್ಪೆಕ್ಟಿವ್ಲಿ ಆರ್ ಸೊ ಆನ್ಸರ್ ಈಸ್ ಬಿ ನೈನ್ ಐಂಡ್ ತ್ರೀ ಸೋಡಿಯಂ ಕಾರ್ಬೋನೇಟ್ ಸಾರರಿಕ್ತ ಹೈಡ್ರೋಕ್ಲೋರಿಕ್ ಆಮ್ಲದೊಂದಿಗೆ ವರ್ತಿಸಿದಾಗ ಬಿಡುಗಡೆಯಾಗುವ ಅನಿಲ ದ ಗ್ಯಾಸ್ ಲಿಬ್ರೇಟೆಡ್ ವೆನ್ ಸೋಡಿಯಂ ಕಾರ್ಬೋನೇಟ್ ರಿಯಾಕ್ಟ್ ವಿತ್ ಡೈಲ್ಯೂಟ್ ಹೈಡ್ರೋಕ್ಲೋರಿಕ್ ಆಸಿಡ್ ಆನ್ಸರ್ ಈಸ್ ಎ ಕಾರ್ಬನ್ ಡೈಆಕ್ಸೈಡ್ ನೆಕ್ಸ್ಟ್ ಸಂಪೀಡಿತ ನೈಸರ್ಗಿಕ ಅನಿಲ ಸಿ ಎನ್ ಜಿ ದ ಪ್ರಧಾನ ಘಟಕ ದ ಮೇಜರ್ ಕಾಂಪೋನೆಂಟ್ ಆಫ್ ಕಾಂಪ್ರೆಸ್ಡ್ ನ್ಯಾಚುರಲ್ ಗ್ಯಾಸ್ ಈಸ್ ಆನ್ಸರ್ ಸಿ ಮೀಥೇನ್ ನೆಕ್ಸ್ಟ್ ನೀಲಿ ಲಿಟ್ಮಸ್ ಕಾಗದವನ್ನು ಕೆಂಪು ಬಣ್ಣಕ್ಕೆ ಬದಲಾಯಿಸುವ ವಸ್ತು ದ ಸಬ್ಸ್ಟನ್ಸ್ ದಟ್ ಕನ್ವರ್ಟ್ಸ್ ಬ್ಲೂ ಲಿಟ್ಮಸ್ ಪೇಪರ್ ಇಂಟು ರೆಡ್ ಕಲರ್ ಈಸ್ ಆನ್ಸರ್ ಈಸ್ ಡಿ ನೆಕ್ಸ್ಟ್ ಲೋಹದ ಸಲ್ಫೈಡ್ ಅದುರುಗಳನ್ನು ಅವುಗಳ ಆಕ್ಸೈಡ್ಗಳನ್ನಾಗಿ ಪರಿವರ್ತಿಸಲು ಉಪಯೋಗಿಸುವ ಪ್ರಕ್ರಿಯೆ ದ ಪ್ರೊಸೆಸ್ ಯೂಸ್ ಟು ಕನ್ವರ್ಟ್ಸ್ ಸಲ್ಫೈಡ್ ವೋರ್ಸ್ ಆಫ್ ಮೆಟಲ್ಸ್ ಇನ್ ಟು ದೇರ್ ಆಕ್ಸೈಡ್ಸ್ ಈಸ್ ಆನ್ಸರ್ ಈಸ್ ಬಿ ಹುರಿಯುವಿಕೆ ರೋಸ್ಟಿಂಗ್ ನೆಕ್ಸ್ಟ್ ಹೆಗ್ಝಿನ್ ಮತ್ತು ಸೈಕ್ಲೋ ಸೈಕ್ಲೊಹೆಗ್ಜಿನ್ಗಳೆರಡರ ಸಾಮಾನ್ಯ ಅನುಸೂತ್ರ ದ ಕಾಮನ್ ಮೊಲೆಕ್ಯುಲರ್ ಫಾರ್ಮುಲಾ ಆಫ್ ಬೋತ್ ಹೆಗ್ಝಿನ್ ಆ್ಯಂಡ್ ಸೈಕ್ಲೋ ಎಕ್ಸಿನ್ ಈಸ್ ಆನ್ಸರ್ ಈಸ್ ಸಿ ಸಿ ಸಿಕ್ಸ್ ಎಚ್ ಟೊಲು ಎಕ್ಸ್ ತುರ್ಕೆ ಗಿಡದ ಎಲೆಗಳ ಚುಚ್ಚುವ ಕೂದಲಿನಲ್ಲಿರುವ ಆಮ್ಲ ಆ್ಯನ್ ಅಸಿಡ್ ಪ್ರೆಸೆಂಟ್ ಇನ್ ದ ಸ್ಟಿಂಕಿಂಗ್ ಏರ್ ಆಫ್ ದ ನೀಟಲ್ ಪ್ಲ್ಯಾಂಟ್ ಲೀವ್ಸ್ ಈಸ್ ಆನ್ಸರಿಸ್ ಎ ಮೆಥೆನಾಯಿಕ್ ಆಸಿಡ್ ನೆಕ್ಸ್ಟ್ ಮಾನವನ ದೇಹದಲ್ಲಿ ಕಾರ್ಬೋಹೈಡ್ರೇಟ್ ಪ್ರೋಟೀನ್ ಮತ್ತು ಕೊಬ್ಬಿನ ಚಯಾಪಚಯ ಕ್ರಿಯೆಯನ್ನು ನಿಯಂತ್ರಿಸುವ ಹಾರ್ಮೋನ್ ದ ಹಾರ್ಮೋನ್ ದಟ್ ರೆಗ್ಯುಲೇಟ್ಸ್ ಕಾರ್ಬೋಹೈಡ್ರೇಟ್ಸ್ ಪ್ರೋಟೀನ್ಸ್ ಆ್ಯಂಡ್ ಫ್ಯಾಟ್ ಮೆಟಬಾಲಿಸಮ್ ಇನ್ ದ ಹ್ಯೂಮನ್ ಬಾಡಿ ಈಸ್ ಆನ್ಸರಿಸ್ ಡಿ ಥೈರಾಕ್ಸಿನ್ ನೆಕ್ಸ್ಟ್ ಮೊಳೆಯುತ್ತಿರುವ ಬೀಜವಿರುವ ಕುಂಡವನ್ನು ಒಂದು ಕತ್ತಲೆ ಕೋಣೆಯಲ್ಲಿ ಇಡಲಾಗಿದೆ ಉರಿಯುತ್ತಿರುವ ಮೀನದ ಬತ್ತಿಯೊಂದನ್ನು ಅದರ ಸಮೀಪ ಕೆಲವು ದಿನಗಳವರೆಗೆ ಇರಿಸಲಾಗುತ್ತದೆ ಮೊಳಕೆಯ ಮೇಲ್ಭಾಗವು ಉರಿಯುತ್ತಿರುವ ಮೀನದ ಬತ್ತಿಯ ಬೆಳಕಿನ ಕಡೆಗೆ ಬಾಗುತ್ತದೆ ಇದು ಅ ಪಾಟ್ ದಟ್ ಹ್ಯಾಸ್ ಗ್ರವ್ವಿಂಗ್ ಸೀಡ್ಲಿಂಗ್ ಈಸ್ ಕೆಪ್ಟ್ ಇನ್ ಎ ಡಾರ್ಕ್ ರೂಮ್ ಅ ಬರ್ನಿಂಗ್ ಕ್ಯಾಂಡಲ್ ಈಸ್ ಪ್ಲೇಸ್ಡ್ ನಿಯರ್ ಇಟ್ ಫಾರ್ ಅ ಫ್ಯೂ ಡೇಸ್ ದ ಟಾಪ್ ಪಾರ್ಟ್ ಆಫ್ ದ ಸೀಲಿಂಗ್ ಬೆಂಡ್ಸ್ ಟುವರ್ಡ್ಸ್ ದ ಲೈಟ್ ಆಫ್ ಬರ್ನಿಂಗ್ ಕ್ಯಾಂಡಲ್ ದಿಸ್ ಈಸ್ ಆನ್ಸರ್ ಈಸ್ ಪೋಟೋ ಟ್ರೋಫಿಸಮ್ ದ್ವಿತೀಯಾನುವರ್ತನೆ ನೆಕ್ಸ್ಟ್ ಜೈವಿಕ ವಿಘಟನಾ ವಸ್ತುಗಳಿಗೆ ಸಂಬಂಧಿಸಿದಂತೆ ಇವುಗಳಲ್ಲಿ ಸರಿಯಾದ ಹೇಳಿಕೆ ಈ ವಸ್ತುಗಳು ದ ಕರೆಕ್ಟ್ ಸ್ಟೇಟ್ಮೆಂಟ್ ವಿತ್ ರೆಸ್ಪೆಕ್ಟ್ ಟು ಬಯೋಡಿಗ್ರಿಡೆಬಲ್ ಸಬ್ಸ್ಟೆನ್ಸ್ ಅಮಾಂಗ್ ದ ಫಾಲೋವಿಂಗ್ ಈಸ್ ದೀಸ್ ಸಬ್ಸ್ಟೆನ್ಸಸ್ ಆನ್ಸರ್ ಈಸ್ ಎ ಪರಿಸರದಲ್ಲಿ ಸಹಜವಾಗಿ ಮರುಚಕ್ರೀಕರಣಗೊಳ್ಳುತ್ತವೆ ಅಂಡರ್ಗೋ ರೀಸೈಕ್ಲಿಂಗ್ ನ್ಯಾಚುರಲಿ ಇನ್ ದ ಎನ್ವೈರನ್ಮೆಂಟ್ ನೆಕ್ಸ್ಟ್ ಹೂವಿನ ಲೈಂಗಿಕ ಸಂತಾನೋತ್ಪತ್ತಿ ಕ್ರಿಯೆಯಲ್ಲಿ ಕಂಡುಬರುವ ಸರಿಯಾದ ಹಂತಗಳು ದ ಕರೆಕ್ಟ್ ಸೀಕ್ವೆನ್ಸ್ ಫೌಂಡ್ ಇನ್ ದ ಪ್ರೊಸೆಸ್ ಆಫ್ ಸೆಕ್ಸುಯಲ್ ರಿಪ್ರೊಡಕ್ಷನ್ ಇನ್ ಅ ಫ್ಲವರ್ ಈಸ್ ಆನ್ಸರ್ ಈಸ್ ಡಿ ಪರಾಗಸ್ಪರ್ಶ ನಿಶೇಷನ ಬ್ರೋನ ಬೀಜ ಫಸ್ಟ್ ಪಾಲಿನೇಷನ್ ಫರ್ಟಿಲೈಸೇಷನ್ ಎಂಬ್ರಿಯೋ ಆ್ಯಂಡ್ ಸೀಡ್ ದೀಪಗಳು ಮತ್ತು ಫ್ಯಾನ್ಗಳ ಅನಾವಶ್ಯಕ ಕೆಲಸವನ್ನು ನಿಲ್ಲಿಸುವ ಮೂಲಕ ನೀವು ವಿದ್ಯುತ್ತನ್ನು ಉಳಿಸುವುದು ಇದಕ್ಕೆ ಉದಾಹರಣೆಯಾಗಿದೆ ಸೇವಿಂಗ್ ಎಲೆಕ್ಟ್ರಿಸಿಟಿ ಬೈ ಸ್ವಿಚ್ಚಿಂಗ್ ಆಫ್ ಅನ್ನೆಸಸರಿ ವರ್ಕ್ ಆಫ್ ಲೈಟ್ಸ್ ಆ್ಯಂಡ್ ಫ್ಯಾನ್ಸ್ ಜನ್ ಎಕ್ಸಾಂಪಲ್ ಆಫ್ ಆನ್ಸರ್ ಈಸ್ ರೆಡ್ಯೂಸ್ ಬಿ ಮಿತಬಳಕೆ ನೆಕ್ಸ್ಟ್ ದುಂಡಾದ ಹಸಿರು ಬಟಾಣಿ ಬೀಜದ ಸಸ್ಯವನ್ನು ಸುಕ್ಕಾದ ಹಳದಿ ಬಟಾಣಿ ಬೀಜದ ಸಸ್ಯದ ಜೊತೆ ಸಂಕರಣಗೊಳಿಸಿದಾಗ ಎಫ್ ಒನ್ ಪೀಳಿಗೆಯಲ್ಲಿ ಉತ್ಪತ್ತಿಯಾಗುವ ಬೀಜಗಳು ಇಫ್ ಅ ರೌಂಡ್ ಗ್ರೀನ್ ಸೀಡೆಡ್ ಪೀ ಪ್ಲ್ಯಾಂಟ್ ಈಸ್ ಕ್ರಾಸ್ಡ್ ವಿತ್ ರಿಂಕಲ್ಡ್ ಎಲ್ಲೋ ಸೀಡೆಡ್ ಪೀ ಪ್ಲ್ಯಾಂಟ್ ದ ಸೀಡ್ಸ್ ಪ್ರೊಡ್ಯೂಸ್ಡ್ ಇನ್ ಎಫ್ ಒನ್ ಜನರೇಷನ್ ಆರ್ ಆಪ್ಷನ್ ಸಿ ದುಂಡಾದ ಮತ್ತು ಹಳದಿ ಬೀಜಗಳು ರೌಂಡ್ ಆ್ಯಂಡ್ ಎಲ್ಲೋ ಸೀಡ್ಸ್ ನೆಕ್ಸ್ಟ್ ರಚನಾನುರೂಪಿ ಅಂಗಗಳು ಹೋಮೊಲಾಗಸ್ ಆರ್ಗನ್ಸ್ ಆನ್ಸರ್ ಈಸ್ ಹ್ಯಾವ್ ಸೇಮ್ ಸ್ಟ್ರಕ್ಚರ್ ಆ್ಯಂಡ್ ಪರ್ಫಾರ್ಮ್ ಡಿಫ್ರೆಂಟ್ ಫಂಕ್ಷನ್ಸ್ ಆರ್ಕಾಲ್ಡ್ ಹೋಮೊಲಾಗಸ್ ಆರ್ಗನ್ಸ್ ಒಂದೇ ರೀತಿಯ ರಚನೆ ಹೊಂದಿದ್ದು ವಿಭಿನ್ನ ರೀತಿಯ ಕಾರ್ಯಗಳನ್ನು ನಿರ್ವಹಿಸುತ್ತವೆ ಇವುಗಳನ್ನು ರಚನಾನುರೂಪಿ ಅಂಗಗಳೆಂದು ಕರೆಯುತ್ತೇವೆ ಮಾನವನ ದೇಹದ ಎಲ್ಲ ಭಾಗಗಳಿಂದ ರಕ್ತವನ್ನು ಹೃದಯಕ್ಕೆ ಸಾಗಿಸುವ ರಕ್ತನಾಳಗಳು ದ ಬ್ಲಡ್ ವೆಸಲ್ಸ್ ದಟ್ ಕ್ಯಾರಿ ಬ್ಲಡ್ ಫ್ರಮ್ ಆಲ್ ಪಾರ್ಟ್ಸ್ ಆಫ್ ದಿ ಹ್ಯೂಮನ್ ಬಾಡಿ ಟು ದಿ ಹಾರ್ಟ್ ಆನ್ಸರ್ ಈಸ್ ಡಿ ಫೇನ್ಸ್ ಅಬಿದಮನಿಗಳು ನೆಕ್ಸ್ಟ್ ಈ ಕ್ರಿಯೆಯ ಮೂಲಕ ಸಸ್ಯಗಳು ಹೆಚ್ಚಾದ ನೀರನ್ನು ಹೊರಹಾಕುತ್ತವೆ ಪ್ಲ್ಯಾಂಟ್ಸ್ ಕ್ಯಾನ್ ಗೆಟ್ ರಿಡ್ ಅಪ್ ಎಕ್ಸಸ್ ಆಫ್ ವಾಟರ್ ಬೈ ದಿಸ್ ಪ್ರೊಸೆಸ್ ಆನ್ಸರ್ ಈಸ್ ಎ ಬಾಷ್ಪ ವಿಸರ್ಜನೆ ಟ್ರಾನ್ಸ್ಪಿರೇಷನ್ ನೆಕ್ಸ್ಟ್ ಎರಡು ನರಕೋಶಗಳ ಮಧ್ಯೆ ಇರುವ ಸ್ಥಳಾವಕಾಶ ದ ಗ್ಯಾಪ್ ಬಿಟ್ವೀನ್ ಟು ನ್ಯೂರಾನ್ ಈಸ್ ಆನ್ಸರ್ ಈಸ್ ನೆಕ್ಸ್ಟ್ ಬ್ರೋನವು ತಾಯಿಯ ರಕ್ತದಿಂದ ಪೋಷಣೆಯನ್ನು ಈ ವಿಶೇಷ ಭಾಗದ ಸಹಾಯದಿಂದ ಪಡೆಯುತ್ತದೆ ದ ಎಂಬ್ರಿಯೋ ಗೆಟ್ಸ್ ನ್ಯೂಟ್ರಿಷನ್ ಫ್ರಮ್ ದ ಮದರ್ಸ್ ಬ್ಲಡ್ ವಿತ್ ದ ಹೆಲ್ಪ್ ಆಫ್ ಅ ಸ್ಪೆಷಲ್ ಪಾರ್ಟ್ ಕಾರ್ಡ್ ಆನ್ಸರ್ ಈಸ್ ಜರಾಯು ಪ್ಲಾಜೆಂಟ ಮಾನವನ ಗಂಡು ಸಂತಾನೋತ್ಪತ್ತಿ ವ್ಯೂಹದಲ್ಲಿ ವಿರ್ಯಾನು ಮತ್ತು ಮೂತ್ರಗಳೆರಡಕ್ಕೂ ಇದು ಸಾಮಾನ್ಯ ಮಾರ್ಗವಾಗಿದೆ ದ ಕಾಮನ್ ಪ್ಯಾಸೇಜ್ ಫಾರ್ ಬೋತ್ ಸ್ಪರ್ಮ್ಸ್ ಅಂಡ್ ಯುರಿನ್ ಇನ್ ಹ್ಯೂಮನ್ ಮೇಲ್ ರೀಪ್ರೊಡಕ್ಟಿವ್ ಸಿಸ್ಟಮ್ ಈಸ್ ಆನ್ಸರ್ ಇಸ್ ಎ ಮೂತ್ರ ವಿಸರ್ಜನಾ ನಾಳ ಇರೆತ್ರ ಈ ಕೆಳಗಿನಗಳಲ್ಲಿ ಯಾವುದು ಜಲಕೊಯ್ಲು ರಚನೆಗಳ ಉಪಯೋಗವಲ್ಲ ವಿಚ್ ಆಫ್ ದ ಫಾಲೋವಿಂಗ್ ಇಸ್ ನಾಟ್ ದ ಅಡ್ವಾಂಟೇಜ್ ಆಫ್ ವಾಟರ್ ಹಾರ್ವೆಸ್ಟಿಂಗ್ ಸ್ಟ್ರಕ್ಚರ್ಸ್ ಆನ್ಸರಿಸ್ ಸಿ ಪ್ರೊವೈಡ್ ಬ್ರೀಡಿಂಗ್ ಗ್ರೌಂಡ್ಸ್ ಫಾರ್ ಮಸ್ಕಿಟೋಸ್ ನೆಕ್ಸ್ಟ್ ಜೀವಿಯೊಂದು ತನ್ನ ಜೀವಿತ ಕಾಲದ ಅನುಭವಗಳನ್ನು ಮುಂದಿನ ಪೀಳಿಗೆಗೆ ವರ್ಗಾಯಿಸುವುದಿಲ್ಲ ಏಕೆಂದರೆ ಅವು ದ ಎಕ್ಸ್ಪೀರಿಯನ್ಸಸ್ ಅಪ್ ಆನ್ ಇಂಡಿವಿಜುವಲ್ ಡ್ಯೂರಿಂಗ್ ಇಟ್ಸ್ ಲೈಫ್ ಟೈಮ್ ಕೆನ್ ನಾಟ್ ಬಿ ಪಾಸ್ಡ್ ಆನ್ ಟು ಇಟ್ಸ್ ಪ್ರೋಜನಿ ಬಿಕಾಸ್ ದೇ ಆರ್ ಆನ್ಸರ್ ಈಸ್ ಬಿ ಗಳಿಸಿದ ಗುಣಗಳು ಅಕ್ವೈರ್ಡ್ ಟ್ರೇಟ್ಸ್ ಥ್ಯಾಂಕ್ ಯು